Kiccha Sudeep, Sandalwood ನ ಬಾದ್ಶಾ Kiccha sudeep ಸರ್ಕಾರ ಘೋಷಿಸಿದ್ದ ಪ್ರಶಸ್ತಿನ ನಿರಾಕರಿಸಿದ್ದಾರೆ. ಎರಡನೇ ಬಾರಿಗೆ ಕಿಚ್ಚ ರಾಜ್ಯ ಪ್ರಶಸ್ತಿಯನ್ನ ಸ್ವೀಕರಿಸಬೇಕಿತ್ತು. ಇದನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸುದೀಪ್ ಅಭಿಮಾನಿಗಳು ಕೂಡ ತುದಿಗಾಲಲ್ಲಿ ನಿಂತಿದ್ರು. ಆದ್ರೆ ಕಿಚ್ಚ ಪ್ರಶಸ್ತಿನ ನಿರಾಕರಿಸಿ ಶಾಕ್ ನೀಡಿದ್ದಾರೆ. ಅಂದಹಾಗೆ Kiccha sudeep ಹೀಗೆ ಪ್ರಶಸ್ತಿನ ರಿಜೆಕ್ಟ್ ಮಾಡಲು ಒಂದು ನೋವಿನ ಕಥೆ ಇದೆ. ಹಾಗಾದ್ರೆ ಏನಿದು ಕಥೆ? ಕರ್ನಾಟಕ ಸರ್ಕಾರ 2019ನೇ ಸಾಲಿನ ಸಿನಿಮಾ ಪ್ರಶಸ್ತಿಗಳನ್ನ ಘೋಷಿಸಿತ್ತು. ಪೈಲ್ವಾನ್ ಚಿತ್ರದ ನಟನೆಗಾಗಿ ರಾಜ್ಯ ಸರ್ಕಾರ ಕಿಚ್ಚ ಸುದೀಪ್ನ ಅತ್ಯುತ್ತಮ ನಟನೆಂದು ಘೋಷಣೆ ಮಾಡಿತ್ತು. ಪ್ರಶಸ್ತಿ ಘೋಷಣೆಯಾಗಿ ಕೆಲವೇ ಗಂಟೆಗಳಲ್ಲಿ ಪೈಲ್ವಾನ್ ಅತ್ಯುತ್ತಮ ನಟ ಕ್ಯಾಟಗರಿಯಲ್ಲಿ ರಾಜ್ಯ ಪ್ರಶಸ್ತಿಯನ್ನ ಪಡೆಯುವುದು ಹೆಮ್ಮೆ ಎನಿಸುತ್ತದೆ. ಈ ಗೌರವ ನೀಡಿದ್ದಕ್ಕೆ ಗೌರವಾನ್ವಿತ ಜ್ಯೂರಿ ಸದಸ್ಯರಿಗೆ ಧನ್ಯವಾದಗಳು. ಆದರೆ ನಾನು ಕಳೆದ ಕೆಲ ವರ್ಷಗಳಿಂದ ಪ್ರಶಸ್ತಿಯನ್ನ ಸ್ವೀಕರಿಸೋದನ್ನ ನಿಲ್ಲಿಸಿದ್ದೇನೆ. ಕೆಲವು ವೈಯಕ್ತಿಕ ಕಾರಣಗಳಿಂದ ಈ ನಿರ್ಧಾರಕ್ಕೆ ಬಂದಿದ್ದೇನೆ. ಚಿತ್ರರಂಗದಲ್ಲಿ ಈ ಗೌರವಕ್ಕೆ ಪಾತ್ರರಾಗುವಂತಹ ಹಲವು ಕಲಾವಿದರು ಇದ್ದಾರೆ. ನನಗಿಂತ ಅವರಿಗೆ ಈ ಗೌರವ ಸಿಗಬೇಕು ಎನ್ನುವುದು ನನ್ನ ಅನಿಸಿಕೆ. ಅವರಲ್ಲಿ ಒಬ್ರು ಈ ಪ್ರಶಸ್ತಿಯನ್ನ ಪಡೆಯುವುದನ್ನ ನೋಡುವುದು ನನಗೆ ಖುಷಿ ಕೊಡುತ್ತೆ ಎಂದಿದ್ದಾರೆ ಕಿಚ್ಚ. ಅನೇಕ ಸೆಲೆಬ್ರಿಟಿಗಳು ಪ್ರಶಸ್ತಿ ಸ್ವೀಕರಿಸುವುದಿಲ್ಲ. ಇದಕ್ಕೆ ಅವರದ್ದೇ ಆದ ಕಾರಣಗಳಿವೆ. ಆಮೀರ್ ಖಾನ್ ಯಾವುದೇ ಅವಾರ್ಡು ಕಾರ್ಯಕ್ರಮಗಳಿಗೂ ತೆರಳುವುದಿಲ್ಲ. ಕನ್ನಡದಲ್ಲಿ Kiccha sudeep ಕೂಡ ಇದೇ ನಿಯಮವನ್ನ ಪಾಲಿಸುತ್ತಿದ್ದಾರೆ. ಅವಾರ್ಡು ಕಾರ್ಯಕ್ರಮಗಳಿಗೆ ಅತಿಥಿಯಾಗಿ ತೆರಳುತ್ತಾರೆ ವಿನಃ ಕಿಚ್ಚ ಅವಾರ್ಡ್ ಸ್ವೀಕರಿಸೋದನ್ನ ನಿಲ್ಲಿಸಿದ್ದಾರೆ. ಈ ನಿರ್ಧಾರದ ಹಿಂದೆ ಒಂದು ನೋವಿನ ಕಥೆ ಇದೆ ಎನ್ನಲಾಗಿದೆ. 2004ರಲ್ಲಿ ತೆರೆ ಕಂಡಿದ್ದ ರಂಗ SSLC ಮತ್ತು 2008ರಲ್ಲಿ ತೆರೆ ಕಂಡಿದ್ದ ಮುಸ್ಸಂಜೆ ಮಾತು ಸಿನಿಮಾ ಮಾಡಿದಾಗ ಪ್ರಶಸ್ತಿ ಕಮಿಟಿಯಲ್ಲಿದ್ದವರೇ ಸುದೀಪ್ಗೆ ಕರೆ ಮಾಡಿ ನಿಮಗೆ ಅತ್ಯುತ್ತಮ ನಟ ಪ್ರಶಸ್ತಿ ಬಂದಿದೆ ಎಂದು ಹೇಳಿದ್ರಂತೆ. ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳುವಾಗ ಅವಾರ್ಡ್ ಬಂದಿದೆ ಎಂದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ. ಅವಾರ್ಡು ಕಮಿಟಿಯವರ ಮಾತನ್ನ ಕೇಳಿ ಅಂದು ಸುದೀಪ್ ಕೂಡ ಸಂಭ್ರಮ